ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ. ಸೊ ಏನಂತ ಹೇಳಿದರೆ, ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಅಂದರೆ ಈ ಮಂಡಲ ಮಕರ ಕಾಲದಲ್ಲಿ ಸ್ಪಾಟ್ ಬುಕ್ಕಿಂಗ್ ವ್ಯವಸ್ಥೆ ಇದೆನಾ ಇಲ್ವಾ? ನಾವು ಸ್ಪಾಟ್ ಬುಕ್ಕಿಂಗ್ ಇಲ್ಲ ಅನ್ನೋ ಒಂದು ವಿಡಿಯೋನ ಮಾಡಿದ್ವಿ. ಅದಾದಮೇಲೆ ಸುಮಾರಷ್ಟು ಜನಕ್ಕೆ ತುಂಬ ಗೊಂದಲಗಳಿದೆ ಅಯ್ಯಪ್ಪ ಭಕ್ತಾದಿಗಳಿಗೆ. ಏನಂತ ಹೇಳಿದರೆ, ಸ್ಪಾಟ್ ಬುಕ್ಕಿಂಗ್ ಇದೆ, ಅಲ್ಲಿ ಎಷ್ಟು ಜನಕ್ಕೆ ಬುಕ್ ಮಾಡ್ತಿದ್ದಾರೆ, ಏನು ಇದ್ರ ಬಗ್ಗೆ ನಮಗೆ ಕೆಲವೊಂದು ಮಾಹಿತಿನ ಕೊಡಿ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಪಾಟ್ ಬುಕ್ಕಿಂಗ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಅಯ್ಯಪ್ಪ ಅಂದರೆ ಈ ಮಂಡಲ ಮಕರ ಕಾಲದಲ್ಲಿ ಅಯ್ಯಪ್ಪನ ಪೂಜೆ, ಅಯ್ಯಪ್ಪನ ಹಾಡುಗಳು ಕೇಳ್ತಾ ಇದ್ದರೆ ಒಂಥರ ಮನಸ್ಸಿಗೆ ಒಂಥರ ಏನಂತ ಹೇಳಿದರೆ ಅದು ರೋಮಾಂಚನ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ದಿನಗಳಲ್ಲಿ ಏನು ಈ ಕಾರ್ತಿಕ ಮಾಸ ಮತ್ತು ಧನುರ್ಮಾಸ ಬರುತ್ತಲ್ವ, ಈ ಒಂದು ಇದರಲ್ಲಿ ಮಂಡಲ ಮಕರ ಪೂಜೆನ 48 ದಿನಗಳ ವ್ರತಕ ಆಚರಣೆ ಮಾಡಿ ತಣ್ಣೀರಲ್ಲಿ ಸ್ನಾನ ಮಾಡಿ ಅವರು ದೇವಸ್ಥಾನದಲ್ಲಿದ್ದು ಮಡಿಯಿಂದ ಇದ್ದು ಅಯ್ಯಪ್ಪನ ಸೇವೆ ಮಾಡ್ತಾರಲ್ವ. ಸೊ ಅದು ಸಾಮಾನ್ಯವಾದ ವಿಷಯನೇ ಅಲ್ಲ. ಯಾಕಂದರೆ ನಾವು ಮನೆಗಳಲ್ಲಿ ಸಣ್ಣ ಪೂಜೆ ಮಾಡಬೇಕು ಅಂತಿದ್ರು ಎಷ್ಟೊಂದು ಟೈಮ್ ತೊಗೊತೀವಿ. ಅವರು ಬೆಳಗಿನ ಜಾವ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಅಯ್ಯಪ್ಪನ ಸೇವೆ ಮಾಡ್ತಾರಲ್ವ, ಆ ಒಂದು ಪುಣ್ಯ ಎಲ್ಲರಿಗೂ ಬರೋದಿಲ್ಲ. ಆ ಸೇವೆ ಮಾಡ್ತಕ್ಕಂಥ ಭಕ್ತಾದಿಗಳೇ ಪುಣ್ಯವಂತರು ಅಂತ ತಿಳ್ಕೊಬೇಕು. ಯಾಕಂತೇಳಿದರೆ ಅಯ್ಯಪ್ಪಂದು ಅಷ್ಟು ಮಹಿಮೆ ಇದೆ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಮಗ 1.5 ವರ್ಷದವನಿದ್ದಾಗ ಅವನು ಶಬರಿಮಲೆ ಯಾತ್ರೆಯನ್ನು ಸ್ಟಾರ್ಟ್ ಮಾಡಿದ. ಇವಾಗ ಅವನಿಗೆ 13 ವರ್ಷ ಆಗಿದೆ. ಕೊರೋನಾ ಸಮಯದಲ್ಲೂ ಕೂಡ ಅವನು ಬಿಡಲಿಲ್ಲ. ಯಾಕಂತೇಳಿದರೆ ಅವಾಗ ಈ ಟೈಮಲ್ಲಿ ಕರ್ಕೊಂಡು ಹೋಗಲಿಲ್ಲ. ಅಂದರೆ ಈ ಜನವರಿನಲ್ಲಿ, ಇಲ್ಲೇನಂತ ಹೇಳಿದರೆ ಜನವರಿಗೆ ಹೋಗ್ತಾರೆ, ಡಿಸೆಂಬರಲ್ಲಿ ಮಾಲೆ ಹಾಕ್ಬಿಟ್ಟು ಜನವರಿಗೆ ಹೋಗ್ತಾರೆ. ಈ ಜನವರಿ ಸಂದರ್ಭದಲ್ಲಿ ಕರ್ಕೊಂಡು ಹೋಗಲಿಲ್ಲ ಅವನಿಗೆ, ಏಪ್ರಿಲ್ನಲ್ಲಿ ಕರ್ಕೊಂಡೋಗಿದ್ರು. ಅವನು ಅವಾಗ್ಲೂ ayyappaನ darshana ಮಾಡಿದ. ನೋಡಿ, ಅಯ್ಯಪ್ಪ ನಂಬಿದರೆ ಒಬ್ಬ ದೇವ್ರನ್ನ ನಂಬಬೇಕಂತೆ, ನಂಬಿದ್ರೆ ಒಬ್ಬ ಮನುಷ್ಯನ ನಂಬಬೇಕಂತೆ. ದೇವ್ರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಮನುಷ್ಯ ಮೋಸ ಮಾಡ್ಬೋದು, ನಮ್ಮ ಜೊತೆಗಿರೋರೇ ನಮಗೆ ಮೋಸ ಮಾಡ್ಬೋದು. ಆದರೆ ದೇವರಿಗೆ ನಾವೊಂದು ಭಕ್ತಿಪೂರ್ವಕವಾಗಿ ಅವನಿಗೊಂದು ನಮಸ್ಕಾರ ಹಾಕಿದ್ದೀವಿ ಅಂತ ಹೇಳಿದರೆ ನಮಗೆ ದೇವರೇ ಬಂದು ಸಹಾಯ ಮಾಡಬೇಕು ಅಂತ ಏನಿಲ್ಲ, ಯಾವುದೋ ಒಂದು ರೂಪದಲ್ಲಿ ಅವನು ಬಂದು ಸಹಾಯನ ಮಾಡ್ತಾನೆ. ನಾನು ಫೋಟೋ ತೋರಿಸ್ತೀನಿ ಅದರ ನೆಕ್ಸ್ಟ್ ವೀಡಿಯೋದಲ್ಲಿ. ಅವನು ಎಷ್ಟು ಸಣ್ಣವನಿದ್ದಾನೆ ಅಂದರೆ ಆವಾಗಲೇ ಅವನು ಹೋದ. ಅವನಿಗೆ ಅಯ್ಯಪ್ಪ ಅಂದರೆ ಇವಾಗಲೂ ಅವನಿಗೆ ಅಷ್ಟೇ ಭಕ್ತಿ ಇದೆ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತ ಹೇಳಿದರೆ, ಆಮೇಲೆ ನನ್ನ ಒಂದು ಈ ವಿಡಿಯೋ ಯಾರೆಲ್ಲ ನೋಡ್ತೀರೋ ಅಯ್ಯಪ್ಪ ಭಕ್ತಾದಿಗಳು ಕೊನೆವರೆಗೂ ನೋಡಿ. ನಿಮ್ಮ ಹತ್ರ ನನ್ನದೊಂದು ಕೋರಿಕೆ ಇದೆ, ನಿಮಗೆ ಬುಕ್ಕಿಂಗಿನಲ್ಲಿ ಏನಾದರೂ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ನನ್ನ ಹೆಲ್ಪ್ಲೈನ್ ನಂಬರ್ ಹಾಕಿದ್ದೀನಿ. ನಿಮ್ಮ ಸೇವೆ ಜೊತೆಗೆ ನಮ್ಮದು ಒಂದು ಚಿಕ್ಕ ಅಳಿಲು ಸೇವೆ, ಇದಕ್ಕೆ ನೀವು ಸಂಪರ್ಕ ಮಾಡಿ. ಟಿಕೆಟ್ ಬುಕ್ಕಿಂಗ್ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ನಾವು ಖಂಡಿತ ಟಿಕೆಟ್ ಬುಕ್ಕಿಂಗನ್ನು ಮಾಡಿಕೊಡ್ತೀವಿ. ಯಾವುದೇ ರೀತಿಯ ಚಾರ್ಜಸ್ ಏನೂ ತೊಗೊಳೋದಿಲ್ಲ. ಇದು ನಮ್ಮ ಒಂದು ಚಿಕ್ಕ ಅಳಿಲು ಸೇವೆ, ನಾವು ಟಿಕೆಟ್ ಬುಕ್ಕಿಂಗನ್ನು ಮಾಡಿಕೊಡ್ತೀವಿ. ಇನ್ನೊಂದು ಏನಂತ ಹೇಳಿದರೆ, ಅಯ್ಯಪ್ಪ ಸ್ವಾಮಿಗೆ ವರ್ಚುವಲ್ ಕ್ಯೂದು ಬಂದುಬಿಟ್ಟು ಸ್ಪಾಟ್ ಬುಕ್ಕಿಂಗ್ ಇದೆನಾ ಅಂತ. ಸೊ ಸ್ಪಾಟ್ ಬುಕ್ಕಿಂಗ್ ಇದೆ ಅಂತ ಹೇಳಿದ್ದಾರೆ. ಏನಂತ ಹೇಳಿದರೆ, ಒಂದು ದಿನಕ್ಕೆ 80,000 ಜನಕ್ಕೆ ಅವರು ಶಬರಿಮಲೆ ಯಾತ್ರಿಕರಿಗೆ ಅವರು ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ದಿನಕ್ಕೆ 80,000. 80,000ದಲ್ಲಿ ಇವಾಗ ಏನಂತ ಮಾಡಿದ್ದಾರೆ, 70,000 ಬಂದು online ticket booking ಮಾಡ್ಕೊಂಬರ್ಬೇಕು. ಇನ್ನು 10,000 ಜನರಿಗೆ ಮಾತ್ರ ನಾವು ಪಂಪಾದಲ್ಲಿ, ನೀಲಿಕಲ್ಲಲ್ಲಿ ನಾವು ಮತ್ತು ಇನ್ನೊಂದು ಯಾವುದೋ ಪ್ಲೇಸ್ ಇದೆ ಅಲ್ಲಿ ನಾವು 3 ಜಾಗದಲ್ಲಿ ನಾವು ಸ್ಪಾಟ್ ಬುಕ್ಕಿಂಗ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಲಕ್ಷಾಂತರ ಜನ ಭಕ್ತರು ಹೋಗ್ತಾ ಇರ್ತಾರೆ. ದಯವಿಟ್ಟು ಅಯ್ಯಪ್ಪ ಭಕ್ತರು ಯಾರ್ಯಾರಿದ್ರಲ್ವ, ನೀವು ದಯವಿಟ್ಟು ಇವಾಗಲೇ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಅಲ್ಲಿ 10,000 ಜನಕ್ಕಿದೆ, ನಾವು ಅಲ್ಲೋಗಿ ಮಾಡ್ತೀವಿ ಅಂತ ಹೇಳಿದರೆ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ಟಿಕೆಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನೀವು ಇಷ್ಟೊಂದೆಲ್ಲ ಭಕ್ತಿಪೂರ್ವಕವಾಗಿ ಅಯ್ಯಪ್ಪನ ಸೇವೆ ಮಾಡಿ ಅಯ್ಯಪ್ಪನ ದರ್ಶನ ಪಡಿಬೇಕು ಅಂತ ಹೇಳ್ಬಿಟ್ಟು ಒಂದು ವರ್ಷಗಳ ಕಾಲ ಕಾದಿರ್ತಾರೆ ಅಯ್ಯಪ್ಪನ ಭಕ್ತರು. ನಿಜವಾಗ್ಲೂ ಈ ಬೇರೆ ದೇವಸ್ಥಾನಗಳಿಗೆಲ್ಲ ನಾವು ಪ್ರತಿನಿತ್ಯ ಹೋಗ್ತೀವಿ, ತಿಂಗಳಿಗೆ ಒಂದ್ಸಲ ಹೋಗ್ತೀವಿ. ಆದರೆ ಅಯ್ಯಪ್ಪನ ದೇವಸ್ಥಾನ ತಿಂಗಳಲ್ಲಿ ಇಷ್ಟು ದಿನ ಅಂತ ಓಪನ್ ಇರುತ್ತೆ. ಬಟ್ ಅಲ್ಲಿ ನಡೀತಕ್ಕಂಥ ವಿಶೇಷ ಪೂಜೆಗಿಂತ ಈ ಒಂದು ಮಂಡಲ ಮಕರ ಕಾಲದ ಪೂಜೆ ಏನಿದೆ ಅಲ್ವಾ, ತುಂಬ ವಿಶೇಷವಾದ ಪೂಜೆ ಅಂತಲೇ ಹೇಳ್ಬೋದು. ಮತ್ತು ಇವತ್ತು 16ನೇ ತಾರೀಕು, ಇವತ್ತಿಂದ ನಿನ್ನೆ ದೇವಸ್ಥಾನ ಓಪನ್ ಆಗಿದೆ ಸಂಜೆ 5 ಗಂಟೆಗೆ. ನಾನು ಅದ್ರದ್ದು ವಿಡಿಯೋ ಹಾಕಿದ್ದೀನಿ. ಇವತ್ತು 16ನೇ ತಾರೀಕಿಂದ ಅಯ್ಯಪ್ಪನಿಗೆ ಅದು ಎಷ್ಟು ಅಲಂಕಾರ, ಪ್ರತಿನಿತ್ಯ ವಿಶೇಷ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಇದನ್ನು ಕಣ್ ತುಂಬ್ಕೋಬೇಕು ಅಂತ ನೀವು ಅಲ್ಲಿವರೆಗೂ ಹೋಗಿರ್ತೀರ. ಒಂದು ಟಿಕೆಟ್ ವಿಷಯವಾಗಿ ನಿಮ್ಮ ದರ್ಶನಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ದಯವಿಟ್ಟು ನನ್ನ ಒಂದು ಕೋರಿಕೆ ಏನಂತ ಹೇಳಿದರೆ, ನೀವು ಇವಾಗಲೇ ಟಿಕೆಟ್ ಬುಕ್ಕಿಂಗನ್ನು ಮಾಡ್ಕೊಳ್ಳಿ. ಆಲ್ರೆಡಿ ಟಿಕೆಟು ಹೋದ ತಿಂಗಳಿಂದನೇ ಬಿಟ್ಟಿದ್ದಾರೆ, ಸೆಪ್ಟೆಂಬರ್ ಎಂಡಿಂದನೇ ಟಿಕೆಟ್ನ ಬಿಟ್ಟಿದ್ದಾರೆ. ಈ ನವಂಬರ್ ತಿಂಗಳದ್ದು ಯಾವುದೇ ರೀತಿಯ ಸ್ಲಾಟ್ ಖಾಲಿ ಇಲ್ಲ. ನವಂಬರ್ ತಿಂಗಳದ್ದು ಆಲ್ರೆಡಿ ಸ್ಲಾಟ್ ಕ್ಲೋಸ್ ಆಯಿತು. ನಿನ್ನೆ ಯಾವಾಗ ದೇವಸ್ಥಾನ ಓಪನ್ ಆಯ್ತಲ್ವ, ಆವಾಗಲೇ ಸ್ಲಾಟ್ಗಳೆಲ್ಲ ಮುಗ್ದೋಗಿದೆ. ನಿಮಗೇನಾದರೂ ಇವಾಗ ಡಿಸೆಂಬರು ಮತ್ತು ಜನವರಿದಿದೆ. ನವಂಬರ್ದು ನಿಮ್ಮ ಲಕ್ ಚೆನ್ನಾಗಿದ್ದರೆ ಯಾರಾದರೂ ಕ್ಯಾನ್ಸಲ್ ಮಾಡಿದರೆ ಸಿಗ್ಬೋದೇನೋ ನನಗೆ ಗೊತ್ತಿಲ್ಲ. ಇಲ್ಲ ಅಂತ ಹೇಳಿದರೆ ನೀವು ಡಿಸೆಂಬರ್ ಮತ್ತು ಜನವರಿದೆ ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಜನವರಿ 12, 13, 14 ಇನ್ನೂ ಬಿಟ್ಟಿಲ್ಲ. ಅದು ಯಾವತ್ತು ಬಿಡ್ತಾರೆ ಏನೋ ಅನ್ನೋ ಮಾಹಿತಿನ ನಾನು ಖಂಡಿತ ಅಪ್ಡೇಟ್ ಮಾಡ್ತೀನಿ. ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಅದ್ರ ಬಗ್ಗೆ ಸಿಕ್ಕಿಲ್ಲ. ಸೊ ಇನ್ನೊಂದು ಏನಂತ ಹೇಳಿದರೆ, ಇವತ್ತು ಸಂಜೆ ಬಂದು ಅಂದರೆ ನಾವಿರ್ತಕ್ಕಂಥ ಏರಿಯಾದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಅಲ್ವ, ನಾನು ಅದ್ರದ್ದು ವೀಡಿಯೋ ಹಾಕಿದ್ದೀನಿ. ಇವತ್ತು ಬೆಳಗ್ಗೆ ವಿಶೇಷವಾದ ಅಭಿಷೇಕ ಮಾಡಿದ್ರು, ಅದ್ರದ್ದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಸಂಜೆ ಏನಂತ ಹೇಳಿದರೆ ಅಲ್ಲಿ ಪಡಿ ಹಚ್ತಾರೆ. ಇವತ್ತಿಂದ ಇನ್ನು ಮಕರ ಇದು ಬರೋವರೆಗೂ, ಮಕರ ಜ್ಯೋತಿವರೆಗೂ ಪ್ರತಿ ಶನಿವಾರ ಪಡಿ ಹಚ್ತಾರೆ. ನಾನು ಲೈವ್ನ ತೊಗೊತಾ ಇದ್ದೀನಿ ಸಂಜೆ 5 ಗಂಟೆಗೆ. ಎಲ್ಲರೂ ಆ ಒಂದು ಪೂಜೆನ ನೋಡಿ ನೀವು ಅಯ್ಯಪ್ಪನ ದರ್ಶನ ಪಡ್ಕೊಂಡು ಪುನೀತರಾಗಿ ಅಂತ ಕೇಳ್ಕೊತೀನಿ. ಸ್ಪಾಟ್ ಬುಕ್ಕಿಂಗ್ 10,000 ಜನರಿಗೆ ಮಾತ್ರ ಇದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, 10,000 ಜನರಿಗೆ ಮಾತ್ರ ಇದೆ. ದಯವಿಟ್ಟು ಯಾರೂ ಗೊಂದಲ ಮಾಡ್ಕೋಬೇಡಿ. ನಿಮ್ಮ ನಿಮ್ಮ ಟಿಕೆಟನ್ನು ನೀವು ಇವಾಗಲೇ ಬುಕ್ ಮಾಡ್ಕೊಳ್ಳಿ. ಮತ್ತು ಕೊನೆಯದಾಗಿ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತ ಹೇಳಿದರೆ, ಸಪೋಸ್ ನೀವು ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಂಡಿರ್ತೀರ, ಡಿಸೆಂಬರ್ 14, 15 ಯಾವತ್ತೋ ಬುಕ್ಕಿಂಗ್ ಮಾಡ್ಕೊಂಡಿರ್ತೀರ, ಏನೋ ಕಾರಣಾಂತರಗಳಿಂದ ನೀವು ಹೋಗೋಕ್ಕಾಗಲಿಲ್ಲ, ಅದು ನೆಕ್ಸ್ಟ್ ಡೇಟಿಗೆ ಹೋಗ್ತೀರಾ ನೀವು. ಈ ಟಿಕೆಟ್ ಕ್ಯಾನ್ಸಲ್ ಆಗಿಲ್ಲ ಅಂದರೆ ನಿಮಗೆ ಈ ಟಿಕೆಟಲ್ಲಿ ಸ್ಲಾಟ್ ಬುಕ್ಕಿಂಗ್ ತೊಗೊಳೋದಿಲ್ಲ. ಸ್ಪಾಟ್ ಬುಕ್ಕಿಂಗ್ ಆಗಿರ್ಬೋದು, ಇಲ್ಲ ಆನ್ಲೈನ್ ಬುಕ್ಕಿಂಗ್ ಆಗಿರ್ಬೋದು, ಟಿಕೆಟ್ ಕ್ಯಾನ್ಸಲ್ ಆಗದರೆ ಟಿಕೆಟ್ ತೊಗೊಳೋದಿಲ್ಲ. ನಿಮ್ಮದು ಹೋಗೋದೇನಾದರೂ ಲೇಟ್ ಆಯಿತು, ತಡ ಆಯಿತು, ಟಿಕೆಟ್ ಬುಕ್ಕಿಂಗ್ ಆಗಿತ್ತು ಅಂದರೆ ದಯವಿಟ್ಟು ಕ್ಯಾನ್ಸಲ್ ಮಾಡಿ, ಬೇರೆ ಯಾರಿಗಾದ್ರೂ ಅದು ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು ಮುಂದಿನ ಡೇಟಿನ ಟಿಕೆಟನ್ನು ನೀವು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕೊನೆಯದಾಗಿ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಏನಂತ ಹೇಳಿದರೆ, ಯಾರಿಗಾದರೂ ಟಿಕೆಟ್ ಬುಕ್ಕಿಂಗ್ ಗೊತ್ತಾಗಿಲ್ಲ ಅಂತೇಳಿದರೆ ನಾನು ಇಲ್ಲಿ ಡಿಸ್ಪ್ಲೇನಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ಖಂಡಿತ ನೀವು ವಾಟ್ಸಪ್ ಮಾಡಿ, ಕಾಲ್ ಬರೋದಿಲ್ಲ, ವಾಟ್ಸಪ್ ಮಾಡಿ. ಮತ್ತು ಇನ್ನೊಂದು ನಿಮ್ಮಲ್ಲಿ ಮನವಿ ಏನಂತ ಹೇಳಿದರೆ, ಅಯ್ಯಪ್ಪ ಭಕ್ತರು ಸುಮಾರಷ್ಟು ಜನ ಎಲ್ಲ ಊರುಗಳಲ್ಲೂ ಮಾಲೆಗಳನ್ನು ಹಾಕ್ತೀರಾ, ಮತ್ತು ಅಷ್ಟು ಲಕ್ಷಾಂತರ ಜನ ಮಾಲೆಗಳನ್ನು ಹಾಕ್ತೀರಾ. ಮಾಲೆ ಹಾಕಿರ್ತಕ್ಕಂಥ ಎಲ್ಲ ಭಕ್ತರು ನಿಮ್ಮ ನಿಮ್ಮ ಸನ್ನಿಧಾನಗಳಲ್ಲಿ ನೀವು ಪಡಿಪೂಜೆಯನ್ನು ಮಾಡ್ತೀರ. ನನ್ನದೊಂದು ಸಣ್ಣ ಕೋರಿಕೆ ಏನಂತ ಹೇಳಿದರೆ, ನೀವು ಯಾವ ಊರುಗಳಲ್ಲಿ ನಿಮ್ಮ ಯಾವತ್ತಿನ ದಿನಾಂಕದಂದು ನಿಮ್ಮದು ಪಡಿಪೂಜೆ ಮತ್ತು ಅನ್ನ ಸಂತರ್ಪಣೆ ಇರುತ್ತೆ ಅಂತಂದು ಹೇಳ್ಬಿಟ್ಟು ನನ್ನ ಈ ವಾಟ್ಸಪ್ ನಂಬರಿಗೆ ದಯವಿಟ್ಟು ಮಾಹಿತಿನ ಕೊಡಿ. ಇದರಿಂದ ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀವಿ. ಯಾರಾದರೂ ಪೂಜೆನಲ್ಲಿ ಭಾಗವಹಿಸ್ಬೇಕಂತಿರುತ್ತಲ್ವ, ಅಂಥವ್ರಿಗೆ ತುಂಬಾ ಸಹಾಯ ಆಗುತ್ತೆ. ಇದು ಒಂದು ಕೋರಿಕೆಯನ್ನು ಅಯ್ಯಪ್ಪ ಭಕ್ತರು ನಡೆಸ್ಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಸೊ ಈಗ ಹೇಳಿರ್ತಕ್ಕಂಥ ಇಷ್ಟು ಇನ್ಫಾರ್ಮೇಷನ್ನು ಎಲ್ರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೋಡಿ. ನೀವು ಏನಾದರೂ ಡೌಟ್ ಇತ್ತು ಅಂತ ಹೇಳಿದರೆ ನನ್ನ ವಾಟ್ಸಪ್ ನಂಬರಿಗೆ ನೀವು ಮೆಸೇಜನ್ನು ಮಾಡ್ಬೋದು. ಸೊ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡಿದ್ದೀರಾ, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ, ಇದೇ ಥರ ಹೊಸ ಹೊಸ ವಿಷಯಗಳು ನಿಮಗೆ ಬೇಕು ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you ಸ್ನೇಹಿತರೆ.